ಒಬ್ಬ ಬೇಕರಿ ಓನರು ಒಬ್ಬ ರೈತನ ಹತ್ರ 1 ಕೆಜಿ ತುಪ್ಪನ ಖರೀದಿ ಮಾಡ್ತಾ ಇದ್ದ. ಒಂದು ದಿನ ಅನುಮಾನದಿಂದ ತೂಕ ಮಾಡಿ ನೋಡಿದಾಗ ಅದು ಕೇವಲ 800 ಗ್ರಾಮ್ ಇರುತ್ತೆ. ಓನರ್ಗೆ ತುಂಬ ಕೋಪ ಬರುತ್ತೆ. ಕೋಪ ಬಂದು ರೈತನನ್ನ ಕೋರ್ಟ್ಗೆ ಕರ್ಕೊಂಡೋಗಿ ಕಟ್ಕಟೆಯಲ್ಲಿ ನಿಲ್ಲಿಸ್ತಾನೆ. ನ್ಯಾಯಾಧೀಶರು ರೈತನಿಗೆ, ಯಾಕಪ್ಪ ರೈತ ಓನರ್ಗೆ ಮೋಸ ಮಾಡ್ತಾ ಇದೆಯಾ ಅಂದಾಗ ರೈತ, ಮಹಾಸ್ವಾಮಿ, ನನ್ನ ಹತ್ರ ತೂಕ ಮಾಡಲು ಯಾವುದೇ ತೂಕದ ಮಷೀನ್ ಇಲ್ಲ, ಅದಕ್ಕೆ ತಪ್ಪಾಗಿದೆ, ಕ್ಷಮಿಸಿ ಅಂತ ಹೇಳ್ತಾನೆ. ನ್ಯಾಯಾಧೀಶರು, ಹಾಗಾದರೆ ಪ್ರತಿದಿನ ಹೇಗೆ ತೂಕ ಮಾಡಿ ತರ್ತಾ ಇದ್ದೆ ಅಂತ ಕೇಳಿದಾಗ ರೈತ, ನಾನು ಪ್ರತಿದಿನ ಬೇಕರಿ ಓನರ್ ಬಳಿಯೇ 1 ಕೆಜಿ ರಸ್ ತೆಗೆದುಕೊಂಡು ಹೋಗಿ ಮನೆಯವರಿಗೆ ಕೊಡೋ ಮುಂಚೆನೇ ಅದಕ್ಕೆ ಬೆಣ್ಣೆ ತುಂಬಿ ಬೇಕರಿ ಓನರ್ಗೆ ಕೊಡ್ತಾ ಇದ್ದೆ ಅಂತ ರೈತನಿಗೆ ಹೇಳ್ತಾನೆ. ಇದನ್ನ ಕೇಳಿಸಿಕೊಂಡ ನ್ಯಾಯಾಧೀಶರು ಬೇಕರಿ ಓನರ್ಗೆ, ಏನಪ್ಪ ನೀನೇ 800 ಗ್ರಾಮ್ ಕೊಟ್ಟು ರೈತ ಮೋಸ ಮಾಡ್ತಾ ಇದ್ದಾನೆ ಅಂತೀಯಲ್ಲ ಅಂತ ಓನರ್ಗೆ ಮಾನ ಮರ್ಯಾದೆ ತೆಗಿತಾರೆ. So moral of the story ಏನಂದ್ರೆ ಸ್ನೇಹಿತರೆ, ಸೂಜಿಯ ತುದಿಯಷ್ಟಾಗಲಿ, ಸಾಸಿವೆ ಕಾಳಷ್ಟಾಗಲಿ, ಕೂದಲಿನ ಎಳೆಯಷ್ಟಾಗಲಿ ಯಾರಿಗೂ ಮೋಸ ಮಾಡಬೇಡಿ. ಯಾಕೆಂದರೆ ನಾವು ಒಬ್ಬರಿಗೆ ಟೋಪಿ ಹಾಕಿದ್ರೆ ನಮಗೆ ಇನ್ನೊಬ್ಬರು ಸಹ ಟೋಪಿ ಹಾಕಿರ್ತಾರೆ. ನಾವು ಒಬ್ಬರಿಗೆ ನಿಯತ್ತಾಗಿದ್ರೆ ನಮಗೂ ಸಹ ಇನ್ನೊಬ್ರು ನಿಯತ್ತಾಗಿರ್ತಾರೆ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. 1000 ಫಾಲೋವರ್ಸ್ ಆಗೋದಕ್ಕೆ ಕೇವಲ 400 ಜನ ಫಾಲೋವರ್ಸ್ ಬೇಕಾಗಿದ್ದಾರೆ. ಅದಕ್ಕೋಸ್ಕರ ಒಂದೇ ಒಂದು ಫಾಲೋ ಮಾಡ್ಕೊಳ್ಳಿ.